ನನಗೆ ಇನ್ನೊಂದು ಕತೆ ನೆನಪಾಗ್ತಾ ಇದೆ. ಅಂದರೆ ಕೃತಜ್ಞತೆ ಈ ಜಗತ್ತಲ್ಲಿ ಬೆಲೆ ಕಟ್ಟಲಾಗದೆ, ಬೆಲೆ ಕಟ್ಟಲಿಕ್ಕೆ ಆಗದೇ ಇರುವಷ್ಟು ಅತಿ ದೊಡ್ಡ ವಸ್ತು ಕೃತಜ್ಞತೆ, ಅತಿ ದೊಡ್ಡ ಭಾವನೆ, ಅತಿ ದೊಡ್ಡ ವಿಚಾರ ಕೃತಜ್ಞತೆ. ನಾನು ಹೇಳಿದ್ನಲ್ಲ, ನನಗೊಂದು ಕತೆ ನೆನಪು ಬರ್ತಾ ಇದೆ. ಒಮ್ಮೆ ಒಂದು ಶ್ರೀಮಂತ ಕುಟುಂಬ, ಎಲ್ಲ ಚೆನ್ನಾಗಿರುವ ಒಂದು ವ್ಯವಸ್ಥಿತವಾಗಿ ಊರಲ್ಲಿ ಶ್ರೀಮಂತರು ಅಂತ ಗುರುತಿಸ್ಕೊಂಡಿರೋ ಒಂದು ಕುಟುಂಬ. ಅಲ್ಲಿ ತಂದೆ ತಾಯಿ, ಒಂದು ಮಗು, ಅಂದರೆ ಕಾಲೇಜು ಹುಡುಗ. ಆ ಶ್ರೀಮಂತರು ಮನೆಯಲ್ಲಿ ಆ ದಿನ ತಾಯಿ ಮಗ ಇಬ್ಬರೇ ಇದ್ದಾರೆ, ಗಂಡ ಎಲ್ಲೋ ಹೊರಗಡೆ ಹೋಗಿದ್ದಾರೆ. ಆ ತಾಯಿ ಒಳ್ಳೆ ಡೂಪ್ಲೆಕ್ಸ್ ಮನೆ, ಭಾಳ ಎಲ್ಲ ಸಿರಿವಂತರ ಕುಟುಂಬನೇ, ತಾಯಿ ಮಗ ಇಬ್ಬರೇ ಇದ್ದಾರೆ. ಆ ಸಮಯದಲ್ಲಿ ಯಾವುದೋ ಒಂದು ಅಜ್ಜಿ, ಪಾಪ ನೋಡಲಿಕ್ಕೆ ಬಹಳ ವಿಚಿತ್ರವಾಗಿದೆ, ಕೂದಲೆಲ್ಲ ಕೆದರ್ಕೊಂಡಿದ್ದಾವೆ, ಉಟ್ಕೊಂಡಿರೋ ಸೀರೆ ಅಂತೂ ಎಷ್ಟೋ ವರ್ಷಗಳ ಹಿಂದೆ ತೆಗೆದುಕೊಂಡಿದ್ದು ಅನ್ನೋ ಥರ ಹಳೇದಾಗಿದೆ. ಆದರೆ ಏನೋ ಒಂದು ಸಂತೋಷ ಇತ್ತು ಆ ಅಜ್ಜಿ ಮುಖದಲ್ಲಿ. ಏನೋ ಸಂಬಂಧಿಕರು ಮನೆಗೆ ಬಂದಿದ್ದೀನಿ ಅಥವಾ ಏನೋ ಮಗಳು ಮನೆಗೆ ಬಂದಿದ್ದೀನಿ ಅನ್ನೋಷ್ಟು ಖುಷಿ ಆ ಅಜ್ಜಿ ಮುಖದಲ್ಲಿತ್ತು. ಮಗನಿಗೆ ಅನ್ನಿಸ್ತು, ಇದು ಯಾವ ಅಜ್ಜಿ ಇದು, ಅವನು ನೋಡೇ ಇಲ್ಲ ಅಲ್ಲಿವರೆಗೂ ಆ ಅಜ್ಜಿನ. ಆದರೆ ತಾಯಿ ಏನೋ ಕೆಲಸ ಮಾಡ್ತಿದ್ರು, ಆ ಅಜ್ಜಿ ಬಂದಿದ್ದು ನೋಡಲಿಲ್ಲ. ಸ್ವಲ್ಪ ಸಮಯ ಆದಮೇಲೆ ಮಗ ಹೇಳ್ತಾನೆ, ಅಮ್ಮ ಯಾರೋ ಬಂದಿದ್ದಾರೆ ನೋಡಮ್ಮ, ಯಾರೋ ಅಜ್ಜಿ ಬಂದಿದ್ದಾರೆ ಅಂತ ಹೇಳ್ದ. ಆಕೆ ತಿರುಗಿ ನೋಡ್ತಾಳೆ, ಅವಳಿಗೆ ಏನು ಅನ್ನಿಸ್ತೋ ಏನೋ, ಓಡ್ ಬಂದ ಅಜ್ಜಿ ಪಾದಕ್ಕೆ ಬಿದ್ದುಬಿಟ್ಲು. ಆ ಅಜ್ಜಿಯನ್ನು ಅಪ್ಕೊಂಡ್ಲು, ಶ್ರೀಮಂತರ ಮನೆ ಯಜಮಾನಿ. ಓಡ್ ಬಂದ ಅಜ್ಜಿ, ಪಾಪ ಬಡವಿ ಅಜ್ಜಿ, ಆ ಶ್ರೀಮಂತರ ಮನೆ ಯಜಮಾನಿ ಅಥವಾ ಆ ಹೆಣ್ಮಗಳು ಅಥವಾ ಆ ಹೆಂಡತಿ ಓಡ್ ಬಂದ ಅಜ್ಜಿಯನ್ನು ಅಪ್ಕೊಂಡು ಆಕೆಯನ್ನಲ್ಲಿ ಕೂರಿಸಿ ನೀರು ಕೊಟ್ಟು ಆಕೆಯನ್ನು ಭಾಳ ವಿಶ್ವಾಸದಿಂದ ಪ್ರೀತಿಯಿಂದ ಮಾತಾಡಿಸ್ತಾ ಇದ್ದ. ಮಗನಿಗೆ ಆಶ್ಚರ್ಯ ಆಗೋಯ್ತು, ಇದೇನು ಮಾಡ್ತಿದ್ದಾರೆ ನಮ್ಮಮ್ಮ? ಅವ್ರಿಗೆ ಊಟ ಇಕ್ಕಿದ್ದಾಯಿತು, ಇನ್ನೇನು ಆ ಅಜ್ಜಿ ಹೊರಟು ನಿಂತುಕೊಂಡ್ರು. ಆ ಅಜ್ಜಿ ಕೈಗೆ 5,000 ರೂಪಾಯಿ ಹಣ ಕೊಟ್ಟರು. ಮಗನಿಗೆ ತಲೆಕೆಟ್ಟು ಹೋಯಿತು, ಇದ್ಯಾಕೆ ನಮ್ಮಮ್ಮ ಹಿಂಗೆ ಮಾಡ್ತಿದ್ದಾರೆ? ಆ ಅಜ್ಜಿ ಹೋಗತಕ್ಕ ಸುಮ್ಮನಿದ್ದ. ಆಮೇಲೆ ಕೇಳ್ದ, ಅಮ್ಮ ನಿನಗೇನು ತಲೆಕೆಟ್ಟಿದ್ಯಾ? ಆ ಅಜ್ಜಿಗೆ ಊಟ ಇಟ್ಟೆ ಅದೆಲ್ಲ ಸರಿ, 5,000 ರೂಪಾಯಿ ಯಾಕೆ ಕೊಟ್ಟೆ? ಆಗ ತಾಯಿ ಮಗನಿಗೊಂದು ಮಾತು ಹೇಳ್ತಾಳೆ, ನೋಡಪ್ಪ, ಆ ಅಜ್ಜಿ ಬೇರೆ ಯಾರೂ ಅಲ್ಲ, ನನ್ನ ತವ್ರ ಮನೆ ಕಡೆಯವಳು. ಇವತ್ತಾಕೆ ಅಜ್ಜಿ ಆಗಿದ್ದಾಳೆ, ಇವತ್ತಾಕೆ ವಯಸ್ಸಾಗಿದೆ. ಆದರೆ ಆಕೆ ನನ್ನ ವಯಸ್ಸಲ್ಲಿದ್ದಾಗ ನಾವು ಚಿಕ್ಕ ಹುಡುಗರು.
ಇವತ್ತೇನು ನಿನ್ನ ತಾಯಿಯಾಗಿ ನಾನು ಇದ್ದೀನಲ್ಲಪ್ಪ, ನಮ್ಮದು ಬಡ ಕುಟುಂಬ, ಇವತ್ತೇನೋ ನಾನು ಶ್ರೀಮಂತರ ಮನೇಲಿದ್ದೀನಿ, ಗಂಡ ಚೆನ್ನಾಗಿ ದುಡ್ದ, ಗಂಡನ ಎಲ್ಲ ವ್ಯವಹಾರಗಳು ಚೆನ್ನಾಗಿ ವರ್ಕ್ ಆಯಿತು ಅಥವಾ ಚೆನ್ನಾಗಿ ದುಡ್ಡು ಬಂತು, ಇವತ್ತೇನೋ ಶ್ರೀಮಂತರ ಮನೇಲಿದ್ದೀವಿ, ದೊಡ್ಡ ಮನೆ. ಅವತ್ತು ನನ್ನ ತವ್ರ ಮನೇಲಿ ಬಡತನ ಇತ್ತಪ್ಪ, ಶ್ರೀಮಂತರ ಮನೆ ಅಲ್ಲ ನಮ್ಮದು. ಅವತ್ತು ನಮಗೆ ಯಾವುದೋ ಒಂದು ಜಾತ್ರೆ ನಡೆದ್ರೆ ಅಲ್ಲಿಗೆ ಎಲ್ಲಿ ಕರ್ಕೊಂಡು ಹೋದರೆ ಮಕ್ಕಳೇನೋ ಕೇಳಿಬಿಡ್ತವೆ, ಕೊಡ್ಸೋಕ್ಕಾಗಲ್ಲ ಅನ್ನೋ ಭಯದಲ್ಲಿ ಜಾತ್ರೆಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ ನಮ್ಮನ್ನು. ಅಂಥ ಸಮಯದಲ್ಲಿ ನಮ್ಮ ಮನೆ ಪಕ್ಕದ ಮನೆ ಆಂಟಿ ಈಕೆ ಇವತ್ತು ಅಜ್ಜಿಯಾಗಿದ್ದಾಳೆ, ಅವತ್ತು ಭಾಳ ಗಟ್ಟಿಮುಟ್ಟಾಗಿ ನಂತರ ಚೆನ್ನಾಗೇ ಇದ್ದರು. ಇವರೇನು ಮಾಡ್ತಿದ್ರು ಗೊತ್ತೇನು? ಅಯ್ಯೋ ಪಾಪ ಅವ್ರ ತಂದೆ ತಾಯಿಗಳು ಮಕ್ಕಳನ್ನು ಏನೋ ಜಾತ್ರೆ ಇದೆ ಊರಲ್ಲಿ ಇಂದಾಗ ಜಾತ್ರೆ ಕರ್ಕೊಂಡು ಹೋಗಲ್ಲ ಅವ್ರ ಅಪ್ಪ ಅಮ್ಮ ಅಂತ ಈ ತಾಯಿ ನಮ್ಮನ್ನು ಜಾತ್ರೆ ಕರ್ಕೊಂಡು ಹೋಗ್ತಿದ್ಲು. ಏನೋ ಅವಳ ಕೈಲಾದಷ್ಟು ಐಸ್ ಕ್ರೀಮೋ ಏನೋ ಒಂದು ನಮಗೆ ಕೊಡಿಸ್ತಾ ಇದ್ಲು. ಅವತ್ತು ನಮ್ಮ ಮನೇಲಿ ಬಡತನ ಇತ್ತು. ಎಲ್ಲಿ ಜಾತ್ರೆಗೆ ಕರ್ಕೊಂಡು ಹೋದರೆ ಮಕ್ಕಳು ಏನೇನೋ ಕೇಳಿಬಿಡ್ತಾವೆ, ಕೊಡಿಸೋಕ್ಕಾಗಲ್ಲ ಅನ್ನೋ ಆ ಧರ್ಮ ಸಂಕಟಕ್ಕೆ ಬೀಳ್ತೀವಿ ಅಂತ ನಮ್ಮ ಅಪ್ಪ ಅಮ್ಮ ಜಾತ್ರೆಗೆ ಕರ್ಕೊಂಡು ಹೋಗ್ತಿರ್ಲಿಲ್ಲ. ಅಂಥ ಸಮಯದಲ್ಲಿ ನಮ್ಮನ್ನು ಅವ್ರ ಮಕ್ಕಳ ಜೊತೆ ನಮ್ಮನ್ನು ಕರ್ಕೊಂಡು ಹೋಗಿ, ನನ್ನನ್ನು ಕರ್ಕೊಂಡು ಹೋಗಿ ಏನೋ ಅವ್ರ ಕೈಲಾದಷ್ಟು ಒಂದು ಏನೋ ಬಲೂನೋ ಪೀಪಿನೋ ಏನೋ ಕೊಡಿಸಿ ನಮಗೆ ಖುಷಿ ಕೊಡ್ತಾಯಿದ್ರು. ಅವರು ಅವತ್ತು ಕೊಟ್ಟ ಆ ಬಾಲ್ಯದ ಶ್ರೀಮಂತಿಕೆ ಇದೆಯಲ್ಲ, ಈ ಶ್ರೀಮಂತಿಕೆಯ ಮುಂದೆ ಈ ಶ್ರೀಮಂತಿಕೆಗಿಂತ ಆ ಶ್ರೀಮಂತಿಕೆ ನನಗೆ ಬಹಳ ದೊಡ್ಡದಯ್ಯ. ಇವತ್ತು ನಾನು ಆಕೆಗೆ 5,000 ಯಾಕೆ ಕೊಟ್ಟೆ ಅಂತ ಕೇಳ್ತಾ ಇದೆಯಲ್ವಾ? ಅವತ್ತು ನನಗೆ ಬಾಲ್ಯದಲ್ಲಿ ಮನೆಯಲ್ಲಿ ಬಡತನ ಇತ್ತು, ಎಲ್ಲವನ್ನು ಮೀರಿ ಅವ್ರ ಮನೇಲಿ ಏನೋ ಒಂದು ದೋಸೆ ಮಾಡಿದ್ರೆ ನಾನು ಕರೆದು ದೋಸೆ ಕೊಡ್ತಾಯಿದ್ರು. ಅವ್ರ ಮನೆಯಲ್ಲಿ ಅವ್ರ ಮಲ್ಲೂ ಬಡತನ ಇತ್ತು, ಅವರೇನು ಶ್ರೀಮಂತರಲ್ಲ, ನಮಗಿಂತ ಬಡತನ ಅವ್ರ ಮಲ್ಲೂ ಇತ್ತು. ಆದರೂ ಏನೋ ಒಂದು ದೋಸೆನೋ ಇಡ್ಲಿನೋ ಏನೋ ಮಾಡಿದಾಗ, ವಿಶೇಷ ಮಾಡಿದಾಗ ಏನೋ ಒಂಚೂರು ಕೊಟ್ಟು ನನಗೆ ಹೊಟ್ಟೆ ತುಂಬಿಸ್ತಾಯಿದ್ರು ಅಥವಾ ನನ್ನನ್ನು ಮಗಳು ಥರ ನೋಡ್ಕೊಳ್ತಾಯಿದ್ರು. ಇವತ್ತು ಭಗವಂತ ನಮಗೆಲ್ಲ ಕೊಟ್ಟಿದ್ದಾನಪ್ಪ. ಈಗ ಏನೋ ಹಣೆ ಬರ ಕೆಟ್ಟು ಅವ್ರ ಮಕ್ಕಳೆಲ್ಲ ಬಿಟ್ಟು ಹೋಗಿದ್ದಾರೆ, ಆ ಅಜ್ಜಿ ಪಾಪ ಬೀದಿ ಬೀದಿ ಸುತ್ತುತ್ತಾರೆ, ಅವ್ರಿಗೆ ನಾನು ಇಷ್ಟು ಮಾಡಬಾರ್ದನಪ್ಪ. ಆ ಮಗ ಕಾಲಿಗೆ ಬಿದ್ದುಬಿಡ್ತಾನೆ ತಾಯಿಗೆ, ಅಮ್ಮ ತಪ್ಪಾಯಿತು ತಪ್ಪಾಯಿತು. ನೋಡಿ, ನನಗೆ ಬಹಳ ಮುಖ್ಯವಾಗಿ ಅನಿಸೋದು, ಹೀಗೆ ನಿಮ್ಮೆಲ್ಲರ ಬದುಕಲ್ಲೂ ನಿಮ್ಮ ಕುಟುಂಬದ ಹೊರತಾಗಿ ಇನ್ಯಾರೋ ಒಬ್ಬರು ಇರ್ತಾರೆ, ಅವ್ರು ನಿಮ್ಮನ್ನು ಎತ್ತಿ ಮುದ್ದಾಡಿಸಿರ್ತಾರೆ ಅಥವಾ ಎತ್ತಿ ಮುದ್ದಾಡಿರ್ತಾರೆ, ಏನೋ ಒಂದು ಆಟಿಕೆ ಸಾಮಾನುಗಳನ್ನು ತಂದುಕೊಟ್ಟು ನಿಮ್ಮನ್ನು ಖುಷಿಪಡಿಸಿರ್ತಾರೆ, ನಿಮ್ಮನ್ನು ಎತ್ಕೊಂಡು ಆಟ ಆಡೋದೇ ಅವ್ರಿಗೊಂದು ಮಜಾ, ಖುಷಿಯಾಗಿರುತ್ತೆ. ಏನೋ ಅವ್ರ ಮನೇಲಿ ಒಂದು ದೋಸೆ ಮಾಡಿದಾಗ, ಅವ್ರ ಮನೇಲಿ ಒಂದು ಏನೋ ಸ್ಪೆಷಲ್ ಮಾಡಿದಾಗ ನಿನಗೂ ಕರೆದು ಏನೋ ಕೊಟ್ಟಿರ್ತಾರೆ. ಅವ್ರು ಇವತ್ತಿಲ್ಲದೇ ಇರ್ಬೋದು, ಅಥವಾ ಅವರಿದ್ದರೂ ಇವತ್ತು ವಯಸ್ಸಾಗಿರ್ಬೋದು, ಅಥವಾ ಅವರು ಇವತ್ತು ಬಡವರಾಗಿರ್ಬೋದು. ದಯವಿಟ್ಟು ಹೇಳ್ತೀನಿ, ನಿಮ್ಮ ಬಾಲ್ಯವನ್ನು ಶ್ರೀಮಂತಗೊಳಿಸಿದ ವ್ಯಕ್ತಿಗಳ ಲಿಸ್ಟ್ ಮಾಡ್ಕೊಳ್ಳಿ. ಅವ್ರಿಗೆ ನೀವು ಭೇಟಿಯಾಗಿ ಒಂದು thanks ಹೇಳಿ, ಅಥವಾ ನಿಮ್ಮ ಕೈಲಾದ ಅವ್ರಿಗೆ ಏನೋ ಒಂದು ಕೊಡಿಸಿ, ಒಂದು ಗಿಫ್ಟ್ ಕೊಡಿ.
ಇದು ಬಹಳ ಮುಖ್ಯ. ನನಗೆ ಇನ್ನೂ ನೆನಪಿದೆ, ನನ್ನ ಬಾಲ್ಯವನ್ನು ಶ್ರೀಮಂತಗೊಳಿಸಿದ ನನ್ನ ಅಜ್ಜಿ ತಾತನ ಮನೆಗೆ ನಾನು ಯಾವತ್ತೂ ಋಣಿ. ಅದರಲ್ಲೂ ನನ್ನ ಮಾವಂದಿರು, ತಾಯಿ ಬೆಂಗಳೂರಲ್ಲಿದ್ದರು. ನಮಗೆ ಈ ತಂದೆ ಪ್ರೀತಿ ಇಲ್ಲ ಅಂತ ನಾನು ಹೇಳೋಕೆ ಹೋಗಲ್ಲ, ಆದರೆ ಅದೆಲ್ಲವನ್ನು ನಮ್ಮ ಅಜ್ಜಿ ತಾತ ನಮ್ಮನ್ನು ಅಷ್ಟು ಚೆನ್ನಾಗಿ ನೋಡಿಕೊಂಡ್ರು. ಬಡತನ ಇತ್ತು, ಇಲ್ಲ ಅಂತ ಏನಿಲ್ಲ. ಆದರೆ ನಮ್ಮ ತಾಯಿಯ ತಂಗಿ, ಸ್ವಂತ ತಂಗಿ ಅಲ್ಲ, ನಮ್ಮ ತಾಯಿಯ ಚಿಕ್ಕಪ್ಪನ ತಂಗಿ, ಸಾರಿ ಚಿಕ್ಕಪ್ಪನ ಮಗಳು ಶಾರದಾ ಅಂತ, ಆಕೆಯನ್ನು ನಾನು ಇವತ್ತಿಗೂ ತಾಯಿ ಅಂತಲೇ ಕನ್ಸಿಡರ್ ಮಾಡ್ತೀನಿ. ಅವರು ನನ್ನನ್ನು ಯಾವಾಗಲೂ ಸೊಂಟದ ಮೇಲೆ ಎತ್ಕೊಂಡು ತಿರುಗ್ತಾನೆ ಇರೋರಂತೆ. ಇವತ್ತಿಗೂ ಅವ್ರಿಗಿಬ್ಬರು ಮಕ್ಕಳಿದ್ದಾರೆ, ಪಾಪ ಪುಟ್ಟ ಮಕ್ಕಳು. ಇವತ್ತಿಗೂ ನನಗೇನೋ ಒಂದು ಕಾರ್ ತಗೊಂಡಾಗ, ಒಂದೇನೋ ಮನೆ ಕಟ್ಟಿದಾಗ, ಅಥವಾ ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಒಂದು ಒಳ್ಳೆ ವಿಡಿಯೋ, ಯಾವುದೋ ವಿಚಾರ ನನ್ನ ಬಗ್ಗೆ ಮಾತಾಡಬೇಕಾದ್ರೆ ಅದ್ರ ಬಗ್ಗೆ ಅವ್ರಿಗೆ ಖುಷಿ, ಅಯ್ಯೋ ಸೀನಿ ಸೀನಿ ಅಂತಾರೆ ಅವರು, ಶಾರದೆ ಅಂತ. ನಾನು ಇವತ್ತಿಗೂ ಅವ್ರಿಗೆ ಆ ತಾಯಿ ಸ್ಥಾನ ಕೊಡ್ತೀನಿ. ನನಗೆ ಆಕೆಯನ್ನು ಕಂಡ್ರೆ ಎಷ್ಟು ಇಷ್ಟ ಅಂದರೆ ಇವತ್ತಿಗೂ ನನಗದೊಂದು ಮೋಹ ಅಂತಿರೋ ಏನಂತಿರೋ. ಯಾಕಂದರೆ ಅವತ್ತು ನನ್ನ ತಾಯಿ ಬೆಂಗಳೂರಲ್ಲಿದ್ದರು, ನನ್ನ ಅಜ್ಜಿ ತಾತ ಬೇಕು ಬೇಡಗಳನ್ನು ನೋಡ್ಕೊಳ್ತಾ ಇದ್ರು. ಪಾಪ ಅವ್ರಿಗೂ ನನಗೆ ಹೆಚ್ಚು ಸಮಯ ಕೊಡಲಿಕ್ಕೆ ಆಗ್ತಿರಲಿಲ್ಲ. ಅವತ್ತು ನನಗಿಂತ ಒಂದು 6ರಿಂದ 7 ವರ್ಷ ದೊಡ್ಡವರಾಗಿರೋ ಆ ಶಾರದಾ ಅಂತ ಅವ್ರ ಹೆಸರು, ನಾವು ಪುಟ್ಟಿ ಅಂತ ಕರಿತೀವಿ. ಆಕೆ ನನ್ನನ್ನು ಯಾವಾಗಲೂ ಸ್ಕೂಲ್ಗೆ ಹೋದರೂ ನನ್ನನ್ನು ಕರ್ಕೊಂಡು ಹೋಗ್ತಿದ್ರು. ಅಂದರೆ ನಮ್ಮದು ಅಂಗನವಾಡಿ ಅಲ್ಲೇ, ಗೌರ್ಮೆಂಟ್ ಸ್ಕೂಲೇ ಅಲ್ವಾ, ಅಂಗನವಾಡಿ ಅಲ್ಲೇ ಸ್ವಲ್ಪ ಅವ್ರದ್ದು ಸರ್ಕಾರಿ ಶಾಲೆ ಇದ್ದಿದ್ದು. ನನ್ನನ್ನು ಕರ್ಕೊಂಡು ಹೋಗ್ಬಿಡೋದು, ಊರಲ್ಲೆಲ್ಲ ನನ್ನ ಎತ್ಕೊಂಡು ಓಡಾಡ್ತಿದ್ರು. ಅವರು ನನ್ನ ಬದುಕಿನ ಖುಷಿಯನ್ನು ಅವರು ಖುಷಿ ಎಂದುಕೊಳ್ಳುತ್ತಾರೆ. ಸೊ ನಾನು ಏನು ಹೇಳ್ತಾ ಇದ್ದೀನಿ, ನಾನು ಅದಕ್ಕೆ ಇಂಥದ್ದೇನೋ ನಿಮ್ಮ ಬದುಕಲ್ಲಿ ಇರ್ತಾರೆ ಯಾರೋ ಒಬ್ಬರು, ನಿಮ್ಮನ್ನು ಖುಷಿಪಡಿಸಿರ್ತಾರೆ. ಸೊ ಆ ಕೃತಜ್ಞತೆ ಹೇಳೋದು ಇದೆಯಲ್ಲ, ಅದು ಭಾಳ ದೊಡ್ಡ ಗುಣ. ಅದು ನಾವೆಲ್ಲರೂ ಬೆಳೆಸ್ಕೊಳ್ಬೇಕು ಅಲ್ವಾ? ಸೊ ಯೋಚನೆ ಮಾಡಿ, ನಿಮ್ಮ ಬದುಕಲ್ಲೂ ಕೂಡ ಅಂಥವ್ರು ಯಾರೋ ಇರ್ತಾರೆ, ಅವ್ರಿಗೆ ಕೃತಜ್ಞತೆ ಹೇಳಿ. ಅವರಿವತ್ತು ಬದುಕಿದ್ರೆ ಆಯಿತು, ಬದುಕಿಲ್ಲ ಅಂದರೂ ಮನಸ್ಸಲ್ಲೊಂದು ಕೃತಜ್ಞತೆ ಹೇಳಿ, ಏನು ತೊಂದರೆ ಇಲ್ಲ ಅಲ್ವಾ?